ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. ಕರ್ನಾಟಕ ಲೋಕಸೇವಾ ಆಯೋಗ 15 ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿರುವಂಥದ್ದು. ಸೊ ಇಲಾಖೆಯ ಹೆಸರು, ಹುದ್ದೆಯ ಪದನಾಮ ಮತ್ತು ಹುದ್ದೆಗಳ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗ್ರೂಪ್ ಎ ಹುದ್ದೆಗಳು, ಹೈದ್ರಾಬಾದ್ ಕರ್ನಾಟಕ ವೃಂದ ಇದು HK. So ಹುದ್ದೆಯ ಇಲಾಖೆ ಹೆಸರು ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆ. ಸಹಾಯಕ ನಿಯಂತ್ರಕರು ಹುದ್ದೆಯ ಹೆಸರು. ವೇತನ ಶ್ರೇಣಿ 52,650ರಿಂದ 97,100. ಟೋಟಲ್ ಹುದ್ದೆಗಳು 15 ಇರುವಂಥದ್ದು. ಅರ್ಜಿ ಸಲ್ಲಿಸೋಕ್ಕೆ ಪ್ರಾರಂಭಿಕ ದಿನಾಂಕ 18/3 ಕೊಟ್ಟಿರೋದು. ಕೊನೆಯ ದಿನಾಂಕ ಏಪ್ರಿಲ್ 17ನೇ ತಾರೀಕು. ತಾತ್ಕಾಲಿಕ ಪೂರ್ವಭಾವಿ ಪರೀಕ್ಷಾ ದಿನಾಂಕ ಜೂನ್ 16ನೇ ತಾರೀಕು ಇರುವಂಥದ್ದು, 16/6. ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಈ ಹೆಲ್ಪ್ಲೈನ್ ನಂಬರಿಗೆ ಕಾಲ್ ಮಾಡ್ಬೋದು. ಟೆಕ್ನಿಕಲ್ ಇಶ್ಯೂ ಆಯಿತು ಅಂತಂದರೆ ಇದು ವಿಶೇಷ ಸೂಚನೆ ಇರುತ್ತೆ, ಒಂದ್ಸತಿ ಓದ್ಕೊಳ್ಳಿ. ನೀವು ಅಪ್ಲೈ ಮಾಡ್ಬೇಕಾದ್ರೆ ಒಂದ್ಸತಿ ನೋಟಿಫಿಕೇಷನ್ ಓದ್ಕೊಂಡು ಏನೇನು ಮೀಸಲಾತಿ ಕ್ಲೈಮ್ ಮಾಡ್ತಾ ಇದ್ರಲ್ಲ ಅದನ್ನೆಲ್ಲ ಕೊನೆಯ ದಿನದೊಳಗೆ ಚಾಲ್ತಿಯಲ್ಲಿರುವಂತೆ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ವಿದ್ಯಾರ್ಹತೆ ಏನಿದೆಯಲ್ಲ ಅದೆಲ್ಲ ಕೊನೆಯ ದಿನದೊಳಗೆ ಇರಬೇಕು ಅಂತ ಹೇಳಿದ್ದಾರೆ. ಸೊ ಹೇಳ್ತೀನಿ ಅದು ಏನೇನಂತ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಇದೊಂದು ಡೀಟೇಲ್ಸ್ ಇದೆ, ಓದ್ಕೊಳ್ಳಿ. ಸೊ ನೀವು ಭಾವಚಿತ್ರ, ಸಹಿ, ವಯೋಮಿತಿ, ವಿದ್ಯಾರ್ಹತೆ, ಮೀಸಲಾತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಿದ ನಂತರ ಶುಲ್ಕವನ್ನು net banking, debit, credit, UPI ಮೂಲಕ ಸಂದಾಯ ಮಾಡಬಹುದಾಗಿರುತ್ತೆ ಅಂತ ಹೇಳಿದ್ದಾರೆ. ಒಂದು ವೇಳೆ ಶುಲ್ಕ ಪಾವತಿಸದ ಹಾಗೂ ದಾಖಲೆಗಳನ್ನು ಅಥವಾ ಭಾವಚಿತ್ರ ಸಹಿಯನ್ನು ಅಪ್ಲೋಡ್ ಮಾಡದೇ ಇರುವ ಅಸ್ಪಷ್ಟ ದಾಖಲೆಗಳನ್ನು ಕೂಡ ಅವರು ಮಾಡದೇ ಇದ್ದರೆ ತಿರಸ್ಕರಿಸಲಾಗುವುದು ಅರ್ಜಿಯನ್ನು ಅಂತ ಹೇಳಿದ್ದಾರೆ. ಸೊ ನೀವು ಅಪ್ಲೈ ಮಾಡಬೇಕಾದ್ರೆ ಜಾಗರೂಕತೆಯಿಂದ ಅಪ್ಲೈ ಮಾಡಿ. ಸೊ ಮಾಡಿಫಿಕೇಷನ್ಗೇನು ಅವಕಾಶ ಇರೋದಿಲ್ಲ. ನೀವು ಹೇಗೆ ಅಂತಂದರೆ ಫಸ್ಟು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ. ಅದು ರಿಜಿಸ್ಟ್ರೇಷನ್ ಆದ ನಂತರ ಅಪ್ಲೈ ಟು ಪೋಸ್ಟ್ ಅಂತ ಟ್ಯಾಬ್ ಪ್ರೆಸ್ ಮಾಡಿ ನೆಕ್ಸ್ಟು ಅರ್ಜಿ ಸಲ್ಲಿಸಬೇಕಾಗತ್ತೆ. ನಿಮಗೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಆಗೋದಕ್ಕೆ ಮೊಬೈಲ್ ನಂಬರು ಮತ್ತು ಇಮೇಲ್ ID ಬೇಕಾಗುತ್ತೆ. ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಒಂದು ವೆಬ್ಸೈಟ್ ಮೂಲಕ ನೀವು ನೋಂದಣಿ ರಿಜಿಸ್ಟ್ರೇಷನ್ ಮತ್ತು ಅಪ್ಲೈ ಮಾಡ್ಬೋದು. ನೆಕ್ಸ್ಟು ಯೂಸರ್ ID ಮತ್ತು ಪಾಸ್ವರ್ಡ್ನ ಜೋಪಾನವಾಗಿ ಕಾಯ್ದಿಟ್ಕೊಳ್ಳಿ ಅಂತ ಹೇಳಿದ್ದಾರೆ. 2002 ಮತ್ತು 2002 ಅಥವಾ ಅದಕ್ಕಿಂತ ಹಿಂದೆ ಓದಿದರೆ ನೀವು ಮ್ಯಾನ್ಯಲ್ ಎಂಟ್ರಿ ಕೈಯಿಂದ ಟೈಪ್ ಮಾಡಬೇಕಾಗತ್ತೆ. 2003ರಿಂದ ನಂತರ ಓದಿದರೆ ರಿಜಿಸ್ಟ್ರೇಷನ್ ನಂಬರ್ ಹಾಕಿದರೆ ಬೋರ್ಡಿಂದಲೇ ನೇರವಾಗಿ ದಾಖಲಾಗುತ್ತದೆ ಅಂತ ಹೇಳಿದ್ದಾರೆ. ಇನ್ಫಾರ್ಮೇಷನ್ಗಳೆಲ್ಲ ಇದನ್ನೆಲ್ಲ ಓದ್ಕೊಡಿ, ಏನೇನು ಡಾಕ್ಯುಮೆಂಟ್ಸ್ ಕೊಟ್ಟಿರಲ್ಲ ಅದನ್ನು. ನೆಕ್ಸ್ಟು ಇಲ್ಲಿ ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ, ಫೋಟೋಗ್ರಾಫ್ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಫೋಟೋಗ್ರಾಫು 200 KB ಮೀರಬಾರ್ದು ಅಂತ ಹೇಳಿದ್ದಾರೆ. ಸಹಿ 70 KB ಒಳಗಡೆ ಇರಬೇಕು ಅಂತ ಹೇಳಿದ್ದಾರೆ. JPEG ಮತ್ತು JPG ಫಾರ್ಮೆಟಲ್ಲಿ ಇರಬೇಕು ಅಂತ ಹೇಳಿದ್ದಾರೆ.
ಒಂದು ವೇಳೆ ನಿಮಗೇನಾದರೂ ಅರ್ಜಿ ಸಲ್ಲಿಸಿದ್ರಲ್ಲಿ ಬದಲಾವಣೆ ಏನಾದ್ರು ಮಾಡಬೇಕು ಅಂತ ಇಚ್ಛಿಸಿದಲ್ಲಿ ಅಪ್ಲೈ ಟು ಪೋಸ್ಟ್ನಲ್ಲಿ ಡಿಲೀಟ್ ಅಂತ ಡಿಲೀಟ್ ಮಾಡಿ ಅಪ್ಲೈ ಮಾಡಿರೋದನ್ನು. ನೆಕ್ಸ್ಟು OTRನಲ್ಲಿನ ವಿವರಗಳನ್ನು ಬದಲಾಯಿಸಿಕೊಂಡು ಹೊಸ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ನೀವು ಒಂದು ವೇಳೆ ಡಿಲೀಟ್ ಮಾಡಿದ್ದ ಹುದ್ದೆಗೆ ಈಗಾಗಲೇ ಶುಲ್ಕವನ್ನು ಪಾವತಿಸಿದರೆ ಅದನ್ನು ಯಾವುದೇ ಕಾರಣಕ್ಕೆ ಸರಿದೂಗಿಸಲು ಅಥವಾ ಹಿಂದಿರುಗಿಸಲು ಅವಕಾಶ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಅಥವಾ ಇಲಾಖೆಯಿಂದ ನಡೆಸುವಂಥ ಬೇರೆ ಎಕ್ಸಾಮ್ಸ್ಗಳಿಗೂ ಅದನ್ನು ಸರಿದೂಗಿಸಿಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ SC ST Cat 1 ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿ ನೀಡಲಾಗಿದೆ ಅಂತ ಹೇಳಿದ್ದಾರೆ. ನೀವು payment net banking, debit, credit, UPI ಮೂಲಕ ಮಾಡ್ಬೋದು. ಸೊ ನೀವು ಪೇಮೆಂಟ್ ಮಾಡಬೇಕಾದ್ರೆ ಬ್ರೌಸರ್ ಕ್ಲೋಸು, ರಿಫ್ರೆಶು ಅಥವಾ ಬ್ಯಾಕ್ ಬಟನ್ ಏನು ಪ್ರೆಸ್ ಮಾಡಬಾರ್ದು ಅಂತ ಹೇಳಿದರೆ, ಪ್ರೊಸೆಸಿಂಗು ಅಥವಾ ಪೆಂಡಿಂಗ್ ಬಂತ ಅಂತಂದರೆ ಪೇಮೆಂಟ್ ಕಂಪ್ಲೀಟ್ ಆಗೋರುತ್ತೆ ವೇಟ್ ಮಾಡಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಆಯೋಗವನ್ನು ಸಂಪರ್ಕಿಸುವ ಅಥವಾ ಇಮೇಲ್ ಅಥವಾ ಮಾಹಿತಿ ಕೇಳುವ ಅವಕಾಶ ಇರುವುದಿಲ್ಲ ಅಂತಲೂ ಹೇಳಿದ್ದಾರೆ. ನೆಕ್ಸ್ಟು ನೀವು ಹಾಲ್ ಟಿಕೆಟ್ನ ವೆಬ್ಸೈಟ್ ಮುಖಾಂತರನೇ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಅಬ್ರಿವೇಷನ್ ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಶುಲ್ಕ ಅಂತ ಕೇಳಿದ್ದಾರೆ ನೋಡಿ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600, ಪ್ರವರ್ಗ 2A, 2B, 3A, 3Bಗೆ ಸೇರಿದ ಅಭ್ಯರ್ಥಿಗಳಿಗೆ 300, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ ಅಂತ ಹೇಳಿದ್ದಾರೆ. ಇದು ಅರ್ಹತಾ ಷರತ್ತುಗಳು ನೋಡ್ಕೊಳ್ಳಿ. ನೆಕ್ಸ್ಟು ಎಜುಕೇಷನ್ ಕ್ವಾಲಿಫಿಕೇಷನು MBA ಅಥವಾ MCom ಅಂತ ಹೇಳಿದ್ದಾರೆ. ಅದು ಇಲ್ಲ ಅಂತಂದರೆ ಅಥವಾ UGCU ಆರ್ಥಿಕ ಎಂಬುದನ್ನು ಒಂದು ವಿಷಯವನ್ನಾಗಿ ಅಭ್ಯಸಿಸಿರುವ ಕುರಿತು ಅಧಿಸೂಚನೆ ಹೊರಡಿಸಿರುವ ಯಾವುದೇ ಇತರ ಸ್ನಾತಕೋತ್ತರ ಪದವಿಯ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕದ್ದು ಅಂತ ಹಾಕಿದ್ದಾರೆ. ಆಮೇಲೆ ಕೆಳಗಡೆ ಎಲ್ಲ ಏನು ಕೊಟ್ಟಿದ್ದಾರಲ್ಲ ಪ್ರಿಲಿಮ್ಸು ಮೇನ್ಸಿಂದು ಅದನ್ನೆಲ್ಲ ನೋಡ್ಕೊಳ್ಳಿ. ಆಮೇಲೆ ಇಲ್ಲಿ ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ, ಅದೊಂದು ಸತಿ ನೋಡ್ಕೊಳ್ಳಿ. ವಯೋಮಿತಿ ಕನಿಷ್ಠ 21 ವರ್ಷ ಆಗಿರಬೇಕು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷ ಆಗಿರಬೇಕು. ನೇಮಕಾತಿಯ ಗರಿಷ್ಠ ವಯೋಮಿತಿಯನ್ನು ಕೆಳಗೆ ತಿಳಿಸಿರುವಷ್ಟರ ಮಟ್ಟಿಗೆ ಹೆಚ್ಚಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಹುದ್ದೆಗಳ ವರ್ಗೀಕರಣ, ಗ್ರೂಪ್ ಎ ಹುದ್ದೆಗಳು ಸಹಾಯಕ ನಿಯಂತ್ರಕರು ಅಸಿಸ್ಟೆಂಟ್ ಕಂಟ್ರೋಲರ್ 15 ಪೋಸ್ಟ್ಗಳಿದೆ. ಹೈದರಾಬಾದ್ ಕರ್ನಾಟಕ ವೃಂದ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ಯಾರ್ಯಾರಿಗಿದೆ ಅಂತ ನೋಡ್ಕೊಳ್ಳಿ. ಸೊ 1 ಸ್ಟಾರ್ ಅಂತ ಅಂದರೆ ಇಲ್ಲಿ ಸ್ವರೂಪ ಕೊಟ್ಟಿದ್ದಾರೆ ಹೇಗೆ ಅಂತ.
ಪೂರ್ವಭಾವಿ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆ ಎರಡು ಥರ ಇರುತ್ತೆ. ಇಲ್ಲಿ ಸೆಕ್ಷನ್ ಎ ಪೂರ್ವಭಾವಿ ಪರೀಕ್ಷೆ, ಪತ್ರಿಕೆ 1 ಸಾಮಾನ್ಯ ಅಧ್ಯಯನ, ಗರಿಷ್ಠ 150 ಅಂಕಗಳು, 2 ಗಂಟೆ ಅವಧಿ ಕಡ್ಡಾಯ ಅಂತ ಕೊಟ್ಟಿದ್ದಾರೆ. ಪತ್ರಿಕೆ 2 ವಾಣಿಜ್ಯಶಾಸ್ತ್ರ ಮತ್ತು ನಿರ್ವಹಣೆ, 300 ಅಂಕಗಳು, 2 ಗಂಟೆ ಅವಧಿ ಕಡ್ಡಾಯ ಅಂತ ಕೊಟ್ಟಿದ್ದಾರೆ. ಟೋಟಲ್ ಅಂಕಗಳು 450 ಇರುತ್ತೆ. ಒಂದು ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಇರುತ್ತೆ ಕ್ವಶನ್ಸು. ನಿಮಗೆ ಕನ್ನಡದಲ್ಲಿ ಏನಾದ್ರು ಗೊಂದಲ ಇತ್ತು ಅಂತಂದರೆ ಇಂಗ್ಲೀಷ್ ನೋಡೋದೆ, ಇಂಗ್ಲೀಷಲ್ಲಿರುವಂಥ ಕ್ವಶನ್ ನೋಡೋದೆ ಅಂತಿಮವಾಗಿರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಸೆಕ್ಷನ್ ಬಿ ಮುಖ್ಯ ಪರೀಕ್ಷೆದು ಲಿಖಿತ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಪತ್ರಿಕೆಗಳಿದೆ, ಏನೇನು ವಿಷಯ ಅಂತ ಕೇಳಿದಾರಲ್ಲ, ಅದ್ರ ಮೇಲೆ ನೋಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಪೂರ್ವ ಪ್ರಿಲಿಮ್ಸು ಮತ್ತು ಮೇನ್ಸ್ ಏನಾದ್ರು ಪಠ್ಯಕ್ರಮ ಏನಾದರೂ ಚೆಕ್ ಮಾಡಬೇಕು ಅಂತಂದರೆ ಅವರು ವೆಬ್ಸೈಟ್ ಕೊಟ್ಟಿದ್ದಾರೆ, ಅದ್ರ ಮೂಲಕ ನೀವು ನೋಡ್ಕೋಬೋದು. ಇಲ್ಲಿ ಟಿಪ್ಪಣಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ನೆಕ್ಸ್ಟು ನೀವು ಎಕ್ಸಾಮ್ ಸೆಂಟ್ರಿಗೆ ಹೋಗಬೇಕಾದ್ರೆ ಸೊ ಪ್ರವೇಶ ಪತ್ರ, ಹಾಲ್ ಟಿಕೆಟ್ ಜೊತೆಗೆ ಇಲ್ಲಿರೋವಂಥ ಯಾವುದಾದ್ರೂ ಐಡೆಂಟಿ ಕಾರ್ಡ್ ತೊಗೊಂಡು ಹೋಗ್ಬೇಕಾಗತ್ತೆ. ಒಂದು ವೇಳೆ ಮೀಸಲಾತಿ ಏನಾದರೂ ಕ್ಲೈಮ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು ನಮೂನೆ DEF ಅಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಯಾರು ಕ್ಲೈಮ್ ಮಾಡ್ತಾ ಇದ್ದೀರಲ್ಲ ಅದನ್ನು ಅವರೆಲ್ಲ ಇದನ್ನು ಒಂದ್ಸತಿ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಅರ್ಜಿ ಸಲ್ಲಿಸೋ ಕೊನೆಯ ದಿನಾಂಕದೊಳಗೆ ರೆಡಿ ಇಟ್ಕೋಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಳಿಗೆ ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಕೇಂದ್ರ ಕಚೇರಿಯ ಮಾಹಿತಿ ಕೇಂದ್ರ ಮತ್ತು ಪರೀಕ್ಷಾ ಶಾಖೆ. ಸಾರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ನಮೂನೆಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thanks for the watching.